ನಮಸ್ಕಾರ ವೀಕ್ಷಕರೇ, ಸುನಾ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಕರ ರಾಶಿಯ ಏಪ್ರಿಲ್ ತಿಂಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಮಕರ ರಾಶಿಯವರಿಗೆ ಶುಭ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ಕಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನಲ್ಲಿ ಆಲನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಿಮ್ಮ ರಾಶಿಯಾಧಿಪತಿ ಅವನು ನಿಮ್ಮ ಎರಡನೇ ಮನೆಯಲ್ಲಿದ್ದಾನೆ. ಸಾಡೆ ಸಾತಿಯ ಕೊನೆಯ ಚರಣದಲ್ಲಿ ನೀವಿದ್ದೀರಾ, ನಿಮ್ಗೆ ಗೊತ್ತಿರ್ಬೋದು. ಸೊ ಇಷ್ಟು ದಿನ ಕಷ್ಟ ನಷ್ಟಗಳನ್ನೆಲ್ಲ ಅನುಭವಿಸ್ತಾ ಇದ್ದೀರಾ. ಬಿಟ್ಟು ಹೋಗುವಾಗ ಒಳ್ಳೆಯ ಫಲಗಳನ್ನು ಕೊಡ್ತಾನೆ, ಭಯಪಡುವ ಅಗತ್ಯ ಇಲ್ಲ. ಬಟ್ ಇವಾಗ ಶನಿ ಯಾರ ಜೊತೆ ಇದ್ದಾನೆ ಅಂತ ನೋಡಬೇಕು. ನಿಮ್ಮ ದ್ವಿತೀಯದಲ್ಲಿ ಕುಜನ ಜೊತೆ, ಮಂಗಳನ ಜೊತೆ ಇದ್ದಾನೆ. ನಿಮಗೆ ಇದರಲ್ಲಿ ಪ್ಲಸ್ ಮತ್ತು ಮೈನಸ್ ಎರಡೂ ಇದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಸ್ವಂತ ಉದ್ಯೋಗ ಯಾರೆಲ್ಲ ಮಾಡ್ತಾ ಇದ್ದೀರಾ ಅವರಿಗೆ ಧನಸ್ಥಾನದಲ್ಲಿದ್ದಾನೆ, ಆಯಿತಾ. ಅದರಿಂದಾಗಿ ಧನ ಲಾಭವಾಗ್ತದೆ ನಿಮಗೆ. ಸ್ವಂತ ಉದ್ಯೋಗ ಮಾಡೋರಿಗೆ ಒಳ್ಳೆಯ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗೋದು, ಪ್ರಾಫಿಟ್ ಆಗುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ನಿಮ್ಮದು ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ತದೆ ಕೆಲಸದಲ್ಲಿ. ಕೆಲಸ ಕೆಲಸ ಅಂತ ದುಡಿತಾ ಇರ್ತೀರ ಯಾವಾಗಲೂ, ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ಶನಿ ಕೊಟ್ಟೇ ಕೊಡ್ತಾನೆ. ಯಾಕಂತಂದರೆ ಶನಿ ಕರ್ಮಾಧಿಪತಿ, ಆಯಿತಾ. ನೀವೇನು ಕೆಲಸ ಮಾಡಿರ್ತೀರೋ ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ, ಭಯಪಡುವ ಅಗತ್ಯ ಇಲ್ಲ ಅದಕ್ಕೆ. ಹಾಗೆಯೇ ಆಸ್ತಿ ಮನೆಯನ್ನು ಖರೀದಿ ಅಥವಾ ಮಾರಾಟ ಮಾಡಬೇಕು ಅಂತ ಇದ್ದರೆ, ಸೇಲ್ ಮಾಡಬೇಕು ಅಂತ ಇದ್ದರೆ ನಿಮ್ಮ ಪ್ರಾಪರ್ಟಿ ಒಳ್ಳೆ ಬೆಲೆಗೆ ಸೇಲ್ ಆಗುವಂಥದ್ದಾಗ್ಬೋದು. ಅಥವಾ ಬೈ ಮಾಡಬೇಕು ಅಂತ ಇದ್ದರೆ ಒಳ್ಳೆ ಪ್ರಾಪರ್ಟಿ, ಯಾವುದೇ ಪ್ರಾಬ್ಲಮ್ ಇಲ್ಲದಿರೋ ಪ್ರಾಪರ್ಟಿ ನಿಮ್ಮ ಕೈ ಸೇರುವಂಥದ್ದು ಕಡಿಮೆ ಬೆಲೆಗೆ, ಇಂಥದ್ದೆಲ್ಲ ಆಗ್ತದೆ ಅಂತಲೇ ಹೇಳ್ಬೋದು. ಜೊತೆಗೆ ವೆಹಿಕಲ್ ಕೂಡ, ವೆಹಿಕಲ್ ಬೈ ಮಾಡಬೇಕು ಅಂತ ಇದ್ರೂ ಕೂಡ ಸಲೀಸಾಗಿ ಲೋನ್ ರಿಲೀಸ್ ಆಗುವಂಥದ್ದಾಗಿರ್ಬೋದು. ಅಥವಾ ಸ್ವಂತ ಹಣದಿಂದ ಮಾಡಬೇಕು ಅಂತ ಇದ್ದರೆ ಒಳ್ಳೆಯ ಸಮಯ ಇದು ಪರ್ಚೇಸ್ ಮಾಡಲಿಕ್ಕೆ ಅಂತಲೇ ಹೇಳ್ತೀನಿ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮ್ಮ ಮಾತಿನ ಬಗ್ಗೆ ಗಮನವನ್ನು ವಹಿಸ್ಕೋಬೇಕು. ಯಾಕಂತಂದರೆ ಮನೆಯಲ್ಲಾಗಿರ್ಬೋದು ಅಥವಾ ನಿಮ್ಮ ಕೆಲಸದ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಳ ನಡುವೆ ಯಾರ ಜೊತೆನಾದರೂ ದೊಡ್ಡವರು ಸಣ್ಣವರು ಅಂತ ಮಾತಾಡುವಾಗ ನೀವು ಏನು ಮಾತಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ 100% ಗಮನ ಇರಲೇಬೇಕು. ಯಾಕಂತಂದರೆ ಮಾತಿನಿಂದ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ. ನಾಲಿಗೆಯನ್ನು ಎಲ್ಲೆಂದರಲ್ಲಿ ಹರಿಬಿಡಬೇಡಿ. ನಿಮ್ಮ 10ನೇ ಮನೆಯ ಅಧಿಪತಿ ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಶುಕ್ರ ಒಳ್ಳೆಯ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಪ್ಲ್ಯಾನೆಲ್ಲ ಹಾಕ್ಕೊಂಡಿರ್ತೀರಲ್ಲ ನೀವು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇದು ತರಬೇಕು ಅಂತ, ಅದೆಲ್ಲ ನೆರವೇರ್ತದೆ. ಸೊ ಮನಾಭಿಲಾಷೆಗಳು ಈಡೇರ್ತದೆ, ಈಡೇರುವ ಕಾಲ ಬಂದಿದೆ ನಿಮಗೆ ಅಂತ ಹೇಳ್ಬೋದು. ಶುಕ್ರ ಎಲ್ಲ ಒಳ್ಳೇದು ಮಾಡ್ತಾನೆ. ಜೊತೆಗೆ ಯಾರೆಲ್ಲ ಕೆಲಸವನ್ನು ಹುಡುಕ್ತಾ ಇದ್ದೀರೋ ಇಷ್ಟು ದಿನದಿಂದ, ಅಥವಾ ಕೆಲಸ ಚೇಂಜ್ ಮಾಡಬೇಕು ಅಂತ ಬಯಸ್ತಾ ಇದ್ದೀರೋ, ಒಳ್ಳೆಯ ಕೆಲಸಕ್ಕಾಗಿ ಅಲೆದಾಡ್ತಾ ಇದ್ದರೆ ನಿಮ್ಮ ಕೈಗೆ ಒಳ್ಳೆಯ ಕೆಲಸ ಸೇರುವ ಸಮಯ ಬಂದಿದೆ ಅಂತಲೇ ಹೇಳ್ಬೋದು. ಕೆಲವರೆಲ್ಲ ತುಂಬ ಇಂಟರ್ವ್ಯೂ ಕೊಟ್ಟು ಬೇಸತ್ತೋಗಿರ್ತೀರ, ಬೇಡವೇ ಬೇಡ ಸಾಕಾಯಿತು ಇಂಟರ್ವ್ಯೂ ಕೊಟ್ಟು ಕೊಟ್ಟು ಅಂತ. ಭಯಪಡಬೇಡಿ, ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಕೆಲಸ ಸಿಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ. ಇಷ್ಟು ದಿನ ಮಾಡಿದ ಕಾರ್ಯಕ್ಕೆ, ಕೆಲಸಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದೆ ಅಂತಲೇ ಹೇಳ್ಬೋದು.
ಒಂದು ವಿಷಯ ನೆನ್ಪಿಟ್ಕೊಳ್ಳಿ ಮಕರ ರಾಶಿಯವರು, ನಿಮ್ಮ ಕೈಯಿಂದ ಹಣದ ಖರ್ಚಾಗುತ್ತೆ. ಯಾವುದಕ್ಕೆ ಅಂತ ಅಂದರೆ ದೇವತಾ ಕಾರ್ಯಗಳಿಗೆ, ದೇವಸ್ಥಾನಕ್ಕೆ ಡೊನೇಷನ್ ಕೊಡೋದಾಗಿರ್ಬೋದು, ಅಥವಾ ಯಾರೋ ಒಂದು ದೇವರ ಕಾರ್ಯ ಮಾಡ್ತೀನಿ ಅಂದರೆ ಅದಕ್ಕೆ ದುಡ್ಡು ಕೊಡೋದು, ನಿಮ್ಮ ಮನೆಯಲ್ಲಿ ದೇವರ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅಥವಾ ತೀರ್ಥಯಾತ್ರೆ, ದೇವಸ್ಥಾನಗಳ ಸಂದರ್ಶನ, ಇದಕ್ಕೆಲ್ಲ ಸ್ವಲ್ಪ ಹಣ ಖರ್ಚಾಗುತ್ತೆ. ಅದು ಪುಣ್ಯ ಸಂಪಾದನೆಗೋಸ್ಕರ ಅಷ್ಟೇ, ಮತ್ತಿನ್ನೇನಿಲ್ಲ. ಮಕರ ರಾಶಿಯವರು ಫಸ್ಟ್ ಹಾಫಲ್ಲಿ ಅಂದರೆ ಒಂದು 15ನೇ ತಾರೀಕಿನ ಒಳಗೆ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ಆಯಿತಾ? ಹೊರಗಡೆ ಎಲ್ಲ ಫುಡ್ಡೆಲ್ಲ ತಿನ್ನಲಿಕ್ಕೆ ಹೋಗಬೇಡಿ, ನೀರೆಲ್ಲ ಕುಡಿಲಿಕ್ಕೆ ಹೋಗಬೇಡಿ. ಎಲ್ಲೆಂದರಲ್ಲಿ ಬಿಸಿ ಸೆಕೆ ಜಾಸ್ತಿ ಇದೆ, ಆದಷ್ಟು ಬಿಸಿಲಲ್ಲಿ ಓಡಾಡಲಿಕ್ಕೂ ಹೋಗಬೇಡಿ. ಆದಷ್ಟು ಮನೆ ಒಳಗಡೆ ಇರಿ, ಮನೆ ಫುಡ್ಡೇ ತಿನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆಲ್ರೆಡಿ ಮೊದಲಿಂದ ಯಾವುದಾದ್ರೂ ಸಮಸ್ಯೆಯಿಂದ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಮಕರ ರಾಶಿಯವರು ಕೊಂಚ ಅದರ ಕಡೆ ಜಾಸ್ತಿ ಗಮನ ವಹಿಸಬೇಕು. Precaution is better than cure ಅಂತ ಹೇಳ್ತಾರೆ. ಹಾಗಾಗಿ ಸಮಸ್ಯೆಯನ್ನು ಯಾವುದು ದೊಡ್ಡ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಬರೋದಕ್ಕಿಂತ ಮುಂಚೆನೇ ಎಲ್ಲವನ್ನ ನಿಭಾಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಮಕರ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯಿಂದ ಇರಬೇಕು. ದುಡ್ಡನ್ನು ಎಲ್ಲೂ ಪೋಲ್ ಮಾಡಲಿಕ್ಕೆ ಹೋಗಬೇಡಿ, ಸಾಲ ಕೊಡಲಿಕ್ಕೆ ಹೋಗಬೇಡಿ, ಜಾಮೀನು ಹಾಕೋದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಸೊ ಅದೆಲ್ಲ ನಿಮಗೆ ವರ್ಕೌಟ್ ಆಗಲ್ಲ. ಇವಾಗ ಕೊಟ್ಟ ದುಡ್ಡು ದಾನ ಕೊಡಿ, ಪರವಾಗಿಲ್ಲ, ದಾನ ಕೊಡೋದು ಬೇಡ ಅಂತ ಹೇಳ್ತಿಲ್ಲ. ಬಟ್ ಸಾಲವಾಗಿ ಕೊಟ್ಟ ದುಡ್ಡು ಮರಳಿ ಬರ್ತದೆ ಅಂತ ಅಪೇಕ್ಷೆ ಇಟ್ಕೊಂಡು ಕೊಟ್ಟಂಥ ದುಡ್ಡು ಯಾವುದು ವಾಪಸ್ ಬರೋದಿಲ್ಲ. ಹಾಗಾಗಿ ದುಡ್ಡಿನ ವಿಚಾರದಲ್ಲಿ ಗಮನವನ್ನು ಹರಿಸಬೇಕು. ಅವ್ರು ಎಷ್ಟೇ ಕ್ಲೋಸ್ ಆಗಿರಲಿ ನಿಮಗೆ, ನಿಮ್ಗೆ ಬರೋದಿಲ್ಲ ಅಂತ ಅಂದ್ಕೊಂಡು ಕೊಟ್ಟರು ಪರವಾಗಿಲ್ಲ, ಬಟ್ ಬರ್ತದೆ ಅಂತ ಅಂದ್ಕೊಂಡು ಕೊಡೋದು ಬೇಡ ಅಂತ ಹೇಳ್ತೀನಿ ಸದ್ಯದ ಪರಿಸ್ಥಿತಿನಲ್ಲಿ. ಅದು ಏಪ್ರಿಲ್ 15ರ ನಂತರ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ಬೋದು. ಸೊ ಓದೋದ್ರಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ತೀರಾ, ಓದೋದ್ರಲ್ಲಿ ಯಾವುದೇ ರೀತಿ ಅಡೆತಡೆ ಇರಲ್ಲ, ಓದಿನಲ್ಲಿ ಆಸಕ್ತಿ ಕೂಡ ಇರ್ತದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಬೇರೆಯವರ ಕೈ ಕೆಳಗಡೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರೋ ಅವರಿಗೆ ಸಣ್ಣ ಪುಟ್ಟ ಬದಲಾವಣೆಗಳಾಗ್ಬೋದು. ಅಂದರೆ ನಿಮ್ಮ ಪ್ರಾಜೆಕ್ಟ್ ಚೇಂಜ್ ಆಗುವಂಥದ್ದು, ಡಿಪಾರ್ಟ್ಮೆಂಟ್ ಚೇಂಜ್ ಆಗುವಂಥದ್ದು, ನಿಮ್ಮ ಮೇಲಧಿಕಾರಿಗಳು ಚೇಂಜ್ ಆಗುವಂಥದ್ದು, ನಿಮ್ಮ ಕಲೀಗ್ಸು ಇಂಟರ್ನಲ್ಲಿ ಚೇಂಜ್ ಆಗುವಂಥದ್ದು, ಇಂಥದ್ದೆಲ್ಲ ಕೆಲವೊಂದು ಎಫೆಕ್ಟ್ಗಳು ನಿಮ್ಮ ಕೆಲಸದ ಮೇಲೆ ಬೀಳ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಮಕರ ರಾಶಿಯವರಿಗೆ ಚೆನ್ನಾಗಿಯೇ ಇದೆ ಅಂತಲೇ ಹೇಳ್ಬೋದು ಏಪ್ರಿಲ್ ತಿಂಗಳಲ್ಲಿ, ಅಂಥದ್ದೇನಿಲ್ಲ. ಬಟ್ ಅಷ್ಟಮಾಧಿಪತಿ ನಿಮ್ಮ ಚತುರ್ಥ ಭಾವಕ್ಕೆ ಬರೋದ್ರಿಂದ ಕೊಂಚ ಸಣ್ಣ ಪುಟ್ಟ ಏನು ತೊಂದರೆಗಳಾಗ್ತದೆ, ಆಗಲ್ಲ ಅಂತ ಅಲ್ಲ. ಬಟ್ ಟ್ರಾವೆಲ್ ಕೂಡ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಟ್ರಾವೆಲ್ ಮಾಡುವಾಗ ಕೊಂಚ ಹುಷಾರಾಗಿ ಇರಬೇಕಾಯ್ತಾ. ನೀವೆಲ್ಲಾದರೂ ರೈಡ್ ಮಾಡಿಕೊಂಡು ನೀವೇ ಕಾರ್ ಓಡಿಸ್ತಾ ಇದ್ದರೆ, ನೀವೇ ಬೈಕ್ ಓಡಿಸ್ತಾ ಇದ್ದರೆ, ಇದು ಸಣ್ಣ ಪುಟ್ಟ ಟ್ರಾವೆಲ್ ಅಲ್ಲ, ದೂರ ಟ್ರಾವೆಲ್ ಹೇಳ್ತಾ ಇರೋದು. ಸೊ ಅಂಥ ಟೈಮಲ್ಲಿ ಕೊಂಚ ಏನು ನಿದ್ದೆ ಬಿಟ್ಟು ಟ್ರಾವೆಲ್ ಮಾಡೋದನ್ನೆಲ್ಲ ಅವಾಯ್ಡ್ ಮಾಡಿ. ಟ್ರಾವೆಲ್ ಲಾಂಗ್ ಡಿಸ್ಟೆನ್ಸ್ ಆಗಿದ್ದಾಗ ಸ್ವಲ್ಪ ಸ್ವಲ್ಪ ಬ್ರೇಕ್ ತೊಗೊಳ್ಳಿ, ಜಾಗ್ರತೆಯಿಂದ ಇರಿ ಅಂತಲೇ ಹೇಳ್ತೀನಿ ಒಟ್ಟಾರೆಯಾಗಿ. ಒಟ್ಟಾರೆಯಾಗಿ ಯುಗಾದಿ ಮಕರ ರಾಶಿಯವರಿಗೆ ಶುಭವನ್ನು ತರ್ತದೆ ಅಂತಲೇ ಹೇಳ್ಬೋದು. ಭಯಪಡುವ ಅಗತ್ಯ ಇಲ್ಲ, ಎಲ್ಲ ಒಳ್ಳೆಯದಾಗ್ತದೆ.